ಇನ್ನು ಇಸ್ರೇಲ್ ಕೂಡ ಸುಮ್ಮನಿಲ್ಲ, ಇರಾನ್ ಮೇಲೆ ಅದೂ ಕೂಡ ವಿಪರೀತ ಪ್ರಮಾಣದಲ್ಲಿ ದಾಳಿ ಮಾಡ್ತಾ ಇದೆ. ಅಮೆರಿಕ ಬಂದ್ರಷ್ಟು ಬಿಟ್ಟರಷ್ಟು, ನಮ್ಮ ರಾಷ್ಟ್ರ ರಕ್ಷಣೆ ನಮ್ಮ ಕರ್ತವ್ಯ ಅಂತ ಇಸ್ರೇಲ್ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ ನಿನ್ನೆ. ಇನ್ನೊಂದು ಕಡೆಗೆ ಮೊಹಮ್ಮದ್ ಖಾದರ್ ಅಲ್ ಹುಸೇನಿ ಅನ್ನುವಂಥ ವ್ಯಕ್ತಿ ಕಾರಿನ ಸಮೇತ ಅವನನ್ನು ಸ್ಫೋಟ ಮಾಡಿದೆ ಇಸ್ರೇಲ್ ಸೇನೆ. ಇವನೇನೇ ಸೊರೋಕಾ ಆಸ್ಪತ್ರೆ ಮೇಲೆ ದಾಳಿಗೆ ಇವನೇ ಕಾರಣ ಅನ್ನುವಂಥ ಆರೋಪ ಇವಂದು. ಹಿಜ್ಬುಲ್ ಕಮಾಂಡರ್ ಇವನು. ಕಾರಲ್ಲಿ ಹೋಗ್ತಾ ಇದ್ದ, ಹೋಗ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಕಾರಿಗೆ ಕಾರೇ ಉಡೀಸ್. ದಕ್ಷಿಣ ಲೆಬನಾನ್ನಲ್ಲಿ ಹಿಜ್ಬುಲ್ಲಾ ಕಮಾಂಡರ್ ಹತ್ಯೆಯಾಗಿರೋದು ಮೊಹಮ್ಮದ್ ಖಾದರ್ ಅಲ್ ಅಲ್ ಹುಸೇನಿ. ಕಾರಿನ ಸಮೇತ ಸ್ಫೋಟ. ಇಷ್ಟೇ ಅಲ್ಲ, ಇನ್ನೊಬ್ಬ ಡ್ರೋನ್ ಕಮಾಂಡರ್ ಕೂಡ ಸತ್ತಿದ್ದಾನೆ, ಅಮೀನ್ ಪೋರ್ ಚೌದಕಿ ಅವನ ಹೆಸರು. ಇಸ್ರೇಲ್ನ ವಾಯು ದಾಳಿಗೆ ಆತ ಸತ್ತಿದ್ದಾನೆ. ಡ್ರೋನ್ ಬ್ರಿಗೇಡ್ ಡ್ರೋನ್ ಬ್ರಿಗೇಡ್ನ ಕಮಾಂಡರ್ ಅವನು. ಹುಡುಕಿ ಹುಡುಕಿ ಹೊಡಿತಾ ಇದೆ. ಆಕಾಶದ ತುಂಬೆಲ್ಲ ಈ ಇವ್ರ ವಿಮಾನಗಳೇ ಹಾರಾಟ ಮಾಡಿಬಿಟ್ರೆ ಇಸ್ರೇಲ್ ಆಕಾಶ ನಮ್ಮದೇನೆ, ವಾಯು ಪ್ರದೇಶ ನಮ್ಮದೇನೆ ಅಂತ ಘೋಷಣೆ ಮಾಡಿಬಿಟ್ರೆ ಹೆಂಗಿರುತ್ತೆ ನೋಡಿ. ಒಂದು ದೇಶದ ವಾಯು ಪ್ರದೇಶವೇ ನಮ್ಮದು ಅಂದರೆ ಅಷ್ಟರ ಮಟ್ಟಿಗೆ ಪ್ರಾಬಲ್ಯ ಸಾಧಿಸಿದ್ರು ಅಂತ. ಹಂಗಂತ ಇರಾನ್ ಸುಮ್ಮನಿದೆಯಾ? ಮಾಡು ಇಲ್ಲವೇ ಮಡಿ. ಅಳಿದುಳಿದಂಥ ಶಕ್ತಿಯನ್ನೆಲ್ಲ ಸೇರಿಸಿ ಹೊಡಿಲೇಬೇಕು. ಇನ್ನು ಇರಾನ್ ಇಸ್ರೇಲ್ ನಡುವೆ ಜನ ಸಂಘರ್ಷ ಎಷ್ಟರ ಮಟ್ಟಿಗೆ ಅಂತಂದರೆ, ಇಸ್ರೇಲ್ನಲ್ಲಿ ಜೀವ ಉಳಿಸ್ಕೊಳ್ಳಿಕ್ಕೆ ಎರಡೂ ದೇಶಗಳ ಜನರು ಪರದಾಡ್ತಾ ಇದ್ದಾರೆ. ಏರ್ಪೋರ್ಟ್ಗಳು ಕ್ಲೋಸ್ ಆಗಿವೆ, ಜನ ಜಾಗ ಖಾಲಿ ಮಾಡ್ತಾ ಇದ್ದಾರೆ. ಸಿಕ್ಕ ಸಿಕ್ಕ ವೆಹಿಕಲ್ಗಳಲ್ಲಿ, ಹಡಗುಗಳಲ್ಲಿ ಟೆಲ್ ಅವೀವ್ನಿಂದ ಸಾವಿರಾರು ನಿವಾಸಿಗಳು ಹೊರಟಿದ್ದಾರೆ. ಈಜಿಪ್ಟ್ನ ಸಿನೈಗೆ ಹೋಗುವಂಥ ಬಸ್ಗಳಲ್ಲೂ ಪ್ರಯಾಣ ಮಾಡ್ತಾ ಇದ್ದಾರೆ, ಹಡಗುಗಳಲ್ಲಿ ಹೋಗ್ತಾ ಇದ್ದಾರೆ. ನೋಡಿ, ನಾವು ತೋರಿಸ್ತಾ ಇದ್ದೀವಿ ಯಾವ ಪರಿ ಜನ ತುಂಬಿದ್ದಾರೆ ಅಂತ.
Forced into the plane.
ಇನ್ನೊಂದು ಕಡೆಗೆ ಇರಾನ್ನಲ್ಲೂ ಕೂಡ ಅಷ್ಟೇನೆ, ಟೆಹರಾನ್ ಖಾಲಿ ಮಾಡಿ ಅಂತ ಇಸ್ರೇಲ್ ಹೇಳಿದ್ದೇ ತಡ, ಹಗಲು ರಾತ್ರಿ ವೆಹಿಕಲ್ಗಳು ಹೊರಟುಬಿಟ್ಟು ನಡ್ರಿ.
This is unbelievable. People are still in the bus.
ಹೆಂಗಿದೆ ನೋಡಿ ಸ್ಥಿತಿ.
Forced into the plane.
ಮೂರು ಮೂರು ನಾಲ್ಕು ನಾಲ್ಕು ಪ್ರಮುಖ ನಗರಗಳಿಂದ ವಲಸೆ, ಸಿಕ್ಕ ಸಿಕ್ಕ ದೇಶಗಳ ಕಡೆಗೆ ವಲಸೆ.
This is unbelievable. And the rest of the people are still in the bus.
Tell ಅವೀವ್ನಿಂದ ಜನ ಯಾವ ರೀತಿ ಸ್ಥಳಾಂತರಗೊಳ್ತಾ ಇದ್ದಾರೆ ನಾವು ಅದನ್ನು ತೋರಿಸ್ತಾ ಇದ್ದೀವಿ ನಿಮಗೆ. ಸಿಕ್ಕ ಸಿಕ್ಕಂಥ ಬಸ್ಗಳು, ವೆಹಿಕಲ್ಗಳನ್ನು ಹತ್ಕೊಂಡು ಹೋಗ್ತಾ ಇದ್ದಾರೆ, ಹಡಗುಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ.
This is unbelievable. And the rest of the people are still in the bus.
This is what's happening right now. We're
ಹತ್ತಿರದ ದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ.
You can see
ಈಜಿಪ್ಟಿಗೆ. ಎಲ್ಲ ದೇಶಗಳಿಗೂ ಕೂಡ ಯಹೂದಿಗಳು ಹೋಗಂಗಿಲ್ಲ, ಅದೊಂದು ಸಮಸ್ಯೆ ಇದೆ.
This is unbelievable.
ಸಿಕ್ ಸಿಕ್ಕಲ್ಲೇ ಕೊಂದಾಕ್ಬಿಡ್ತಾರೆ ಇವ್ರನ್ನ.
And the rest of the people are still
ಹಾಗಾಗಿ ಏನು ಅಂತಂತಂದರೆ ಎಲ್ಲಿ ಸೇಫ್ ಅನ್ನುವಂಥದ್ದು ಇರುತ್ತೋ ಅಲ್ಲಿ ಮಾತ್ರ ಹೋಗಬೇಕು. ಇದು ಸಂಗತಿ.